ಫ್ರೆಂಡ್ಸ್ ನಮಸ್ಕಾರ. ಸೊ ಫುಟೇಜ್ ಅಲ್ಲಿ ನೋಡ್ತಾ ಇರ್ಬೋದು, ಭೀಮಾ ಮತ್ತೆ ಮಹೇಂದ್ರ ನ್ಯಾಷನಲ್ ಹೈವೇ ಅಲ್ಲಿ ಟ್ರಾಫಿಕ್ ಅಲ್ಲಿ ನಿಂತ್ಕೊಂಡಿದ್ದಾರೆ. ಸೊ ಇದು Bannerghattaಗೆ ಹೋಗುವಂತ ಮಾರ್ಗ ಮಧ್ಯ. ಸೊ ಕೆಲವೊಂದಿಷ್ಟು ಜನ ಫೋಟೋಸ್ ಮತ್ತೆ ವಿಡಿಯೋಸ್ ಗಳನ್ನ ತೆಗೆದಿದ್ದಾರೆ. ನೋಡಿ, ಅಲ್ಲೂ ಕೂಡ ಅಭಿಮಾನಿಗಳು ಎಷ್ಟರ ಮಟ್ಟಿಗೆ ಇದ್ದಾರೆ ಆನೆಗಳಿಗೆ ಅಂದ್ರೆ, ನಮ್ಮ ಒಂದು ಸಾಕಾನೆಗಳಿಗೆ ಎಷ್ಟರ ಮಟ್ಟಿಗೆ ಕ್ರೇಜ್ ಇದೆ ಅಂತ. ಅಲ್ಲಿ ಭೀಮನ ಒಂದು ದೊಡ್ಡ ಲಾರಿ ಇರುತ್ತೆ, ದೈತ್ಯಾಕಾರದ ಲಾರಿ, ಅದ್ರ ಮೇಲೆ ಭೀಮ ನಿಂತ್ಕೊಂಡಿರ್ತಾನೆ. ಇಲ್ಲಿ ರಸ್ತೆಯಲ್ಲಿ ನಿಂತು ಅಭಿಮಾನಿಗಳು ಫೋಟೋವನ್ನ ಕ್ಲಿಕ್ಕಿಸ್ಕೊಳ್ತಾರೆ. ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ನಮ್ಮ ಒಂದು ಕರ್ನಾಟಕದ ಆನೆ ಅಂದ್ರೆ ಸಾಮಾನ್ಯವಾಗಿರುವಂತ ಆನೆ ಅಲ್ಲ, ನಿಜಕ್ಕೂ ಕೂಡ ಇಂಡಿಯಾದಲ್ಲೇ ಫೇಮಸ್ ಆಗಿರುವಂತ ಆನೆಗಳ ಪೈಕಿ ನಮ್ಮ ಕುಮ್ಕಿ ಆನೆಗಳು ಹೆಸರುವಾಸಿ. ಟೀಮ್ Abhimanyu ಅಂತಾನೆ ಇದನ್ನ ಕರಿಬಹುದು. ಆದ್ರೆ ಈ ಒಂದು ಕಾರ್ಯಾಚರಣೆಯಲ್ಲಿ Abhimanyu ಭಾಗಿಯಾಗಿಲ್ಲ. ಕಾರಣ ಯಾಕೆಂದ್ರೆ ದಸರಾ ಬರ್ತಾ ಇದೆ, ಆತನ ಎಲ್ಲೂ ಕೂಡ ಆಚೆ ಕರ್ಕೊಂಡ್ ಬರಲ್ಲ. ಸೊ ಇನ್ನ ಮಹೇಂದ್ರ ಇದನ್ನ ಟೀಮ್ ಅನ್ನ ಲೀಡ್ ಮಾಡ್ತಾನೆ. ಮಹೇಂದ್ರನ ಜೊತೆ ಭೀಮಾ ಇರ್ತಾನೆ, ನಂತರದಲ್ಲಿ ಕಂಜನ್, ಆಮೇಲೆ ಸುಗ್ರೀವ, ಆಮೇಲೆ ಪ್ರಶಾಂತ, ನಂತರದಲ್ಲಿ ಹರ್ಷ ಇದ್ದಾನೆ, ನಂತರದಲ್ಲಿ ಅಜಯ್ ಅಂತ ಒಂದು ಆನೆ ಇದೆ. ಸೊ ಈ ರೀತಿ ಟೋಟಲ್ 8 ಆನೆಗಳು ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಿರೋದು. ಆಲ್ the best ಅಂತ ನೀವು ಕೂಡ ವಿಶ್ ಮಾಡಿ. ಸೊ 2 ಆನೆಗಳನ್ನ Bannerghatta ಭಾಗದಲ್ಲಿ ಹಿಡಿಬೇಕಂತ ಕಾಡಾನೆಗಳು ಉಪಟಳ ಕೊಡ್ತಾ ಇದೆ. ಸೊ ಅದನ್ನ ಹಿಡಿದು ಅಲ್ಲೇ Bannerghattaದ ಕ್ರಾಲ್ ಇದೆ ಅಲ್ಲೇನೆ. ಸೊ ರೌಡಿ ರಂಗ ಎಲ್ಲರನ್ನೂ ಕೂಡ ಪಳಗಿಸಿದ್ರಲ್ಲ, ಅದೇ ಕ್ರಾಲ್ಗೆ ಹಾಕಿ ಅಲ್ಲಿ ಟ್ರೈನಿಂಗ್ ಅನ್ನು ಕೊಡ್ತಾರೆ. ಸೊ ಹೀಗಾಗಿ ಎರಡು ಆನೆ ಹಿಡಿಯೋಕೆ ಕಾರ್ಯಾಚರಣೆ ಮಾಡೋಕೆ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತು ರೆಸ್ಟ್ ಕೊಡಲಾಗಿದೆ. ಅಲ್ಲೇ Bannerghattaದಲ್ಲಿ ಒಂದು ಕಾರ್ಯಾಚರಣೆ ಕೂಡ ಮಾಡ್ತಾ ಇರೋದು.